ವಿಜಿ, ವಿಜಿ, ಏಯ್ ವಿಜಿ, ವಿಜಿ, ಎದೊಳೆ.
ಏನ್ರಿ?
ಹೇಯ್, ಎಷ್ಟೊತ್ತು ಅಂತ ಮಲ್ಕೊಳ್ತೀಯ? ಬೇಗ ಎದೊಳೆ.
ಟೈಮ್ ಏನಾಯ್ತು?
ಟೈಮ್ 8 ಆಗೋಯ್ತು. ನಾನು ಆಫೀಸ್ಗೆ ಹೋಗ್ತೀನಿ.
ಆಫೀಸ್ಗಾ? ಏನ್ರಿ ಹೇಳ್ತಿದ್ದೀರಾ? ಇವತ್ತು ಸಂಡೇ ತಾನೇ, ಇವತ್ತು ಕೂಡ ಆಫೀಸ್ ಇದೆಯಾ?
ಹಾಂ, ಹೌದು.
ಇವತ್ತು ಭಾನುವಾರ ತಾನೆ, ಇವತ್ತು ಕೂಡ ಲೀವ್ ಇಲ್ವಾ? ಇವತ್ತು ಮಾತ್ರ ಏನೋ ಸ್ಪೆಷಲಾಗಿ ಕೆಲ್ಸ?
ಹೌದು, ಇವತ್ತು ಆಫೀಸಲ್ಲಿ ಮುಖ್ಯವಾದ ಮೀಟಿಂಗ್ ಇದೆ, ಹೋಗಲೇಬೇಕು.
ಏನ್ರಿ ಇವತ್ತು ಆಫೀಸ್ ಲೀವು, ಇವತ್ತು ದಿನ ಪೂರ್ತಿ ನನ್ನ ಜೊತೆ ಇರ್ತೀರಾ ಅಂತ ಎಷ್ಟು ಆಸೆಯಿಂದ ಇದ್ದೆ ಗೊತ್ತಾ? ನೀವು ನೋಡಿದ್ರೆ ಆಫೀಸ್ಗೆ ಹೋಗ್ತಿದ್ದೀರಾ. ಹೋಗ್ರಿ, ನನ್ನ ಮೂಡೇ ಸ್ಪಾಯ್ಲ್ ಮಾಡ್ಬಿಟ್ರಿ ನೀವು.
ಸಾರಿ ಕಣೆ ಚಿನ್ನ, ಇವತ್ತು ಆಫೀಸಲ್ಲಿ ಒಂದು ಮುಖ್ಯವಾದ ಮೀಟಿಂಗ್ ಇದೆ. ಇವತ್ತು ಹೋಗಿಲ್ಲಂದ್ರೆ ಮ್ಯಾನೇಜರ್ ಕಿರಿಸ್ತಾನೆ. ಖಂಡಿತ ಬರಬೇಕು ಅಂತ ಹೇಳಿದ್ದಾರೆ.
ಅದೆಲ್ಲ ಇರ್ಲಿ ರೀ, ಇವತ್ತು ಒಂದು ದಿನ ಲೀವ್ ಹಾಕಿ ನಾವ್ ಜಾಲಿಯಾಗಿರೋಣ.
ಏನು ಮಾತಾಡ್ತಿದೀಯ ನೀನು? ಎಲ್ಲ ಗೊತ್ತಿದೆ ಮಾತಾಡ್ತಾ ಇದೀಯಾ? ಇವತ್ತು ನಾನು ಏನು ಹೇಳಿ ಲೀವ್ ಕೇಳಿದ್ರೂ ಕೊಡಲ್ಲ.
ಹೋಗ್ರಿ, ನನ್ನ ಮೂಡನ್ನೇ ಸ್ಪಾಯ್ಲ್ ಮಾಡ್ಬಿಟ್ರಿ.
ಸರಿ ಸರಿ, ನನಗೆ ಲೇಟ್ ಆಯಿತು, ನಾನು ಆಫೀಸ್ಗೆ ಹೋಗ್ತೀನಿ. ಲಂಚ್ ಮಧ್ಯಾಹ್ನ ಹೊರಗೆ ತಿಂತೀನಿ, ಸರಿನಾ?
ಹ್ಮ್.
ಸರಿ, ಬಂದು ಡೋರ್ ಲಾಕ್ ಮಾಡ್ಕೊ.
ಹ್ಮ್.
ಬಾ.
ಸರಿ.
ಲಾಕ್ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಬಂದು ಮಲ್ಕೋ.
ಹ್ಮ್. ಹೇ, ಏನೇ ದಿಢೀರಂತ ಸರ್ಪ್ರೈಸ್ ಎಲ್ಲ ಕೊಡ್ತಿದ್ಯಾ?
ಏನೇ, ಹೇಗಿದೀಯಾ?
ನಾನ್ ಚೆನ್ನಾಗಿದ್ದೀನಿ, ಬಾ ಒಳಗೆ ಕೂತ್ಕೊಳ್ಳೆ.
ಚೆನ್ನಾಗಿದೀಯಾ?
ಹೇಗೆ ಇದೆಯಾ? ನನ್ಗೇನೆ ಚೆನ್ನಾಗಿದ್ದೀನಿ. ಹೌದು, ಎಲ್ಲಿ ನಿಮ್ಮ ಹಸ್ಬೆಂಡು? ಕಾಣಿಸ್ತಾನೇ ಇಲ್ಲ. ಮಲ್ಗಿದಾರಾ? ಆಫೀಸ್ಗೆ ಹೋಗಿದ್ದಾರೆ. ಹೌದಾ? ಇವತ್ ಸಂಡೇ ಕಣೆ. ಗೊತ್ತು, ಆಫೀಸಲ್ಲೇನೋ ಇಂಪಾರ್ಟೆಂಟ್ ಮೀಟಿಂಗ್ ಅಂತೆ. ನನ್ಗೇನೋ ಇದು ನಂಬೋ ಹಾಗೆ ಇಲ್ಲ. ಸಂಡೇ ಕೂಡ ಆಫೀಸಾ? ಹೌದು ಕಣೆ, ಅವ್ರಿಗೆ ಯಾವಾಗ್ಲೂ ಆಫೀಸೇ ಮುಖ್ಯ. ಬೆಳಿಗ್ಗೆನೆ ಆಫೀಸ್ಗೆ ಹೋಗ್ತಾರೆ, ಮತ್ತೆ ಬರೋದು ನೈಟೇ. ಅಯ್ಯಯ್ಯೋ, ನಿಜಾನಾ? ನಿಜಾನೇ, ಇದ್ರಲ್ಲೇನ್ ಡೌಟ್ ಇದೆ? ನೀನ್ ಹೇಳೋದೆಲ್ಲ ಕೇಳಿಸ್ಕೊಂಡ್ರೆ ನಿನ್ ಗಂಡನ್ಗೆ ಮನೇಲಿರೋಕ್ ಇಷ್ಟ ಇಲ್ಲ ಅನ್ಸತ್ತೆ. ಏನೇ ಹಿಂಗ್ ಹೇಳ್ತಾ ಇದ್ಯಾ? ನಿಜಾನೇ, ಮನೇಲಿರಕ್ ಇಷ್ಟ ಇಲ್ಲ ಅಂತಾನೆ ಹೀಗೆಲ್ಲ ನೆಪ ಹೇಳ್ಕೊಂಡು ಮನೆಯಿಂದ ಆಚೆ ಹೋಗೋದು. ನಾನ್ ಹೇಳೋದ್ರಲ್ಲಿ ನಿಂಗೆ ಡೌಟ್ ಇದ್ರೆ ಇನ್ಮೇಲೆ ಫಾಲೋ ಮಾಡು. ದಿನ ಪೂರ್ತಿ ಮನೇಲಿರಕ್ ಇಷ್ಟ ಇಲ್ಲ ಅಂತಾನೆ ಏನಾದ್ರೂ ನೆಪ ಹೇಳ್ಕೊಂಡು ಆಚೆ ಹೋಗ್ಬಿಡ್ತಾರೆ. ಇವ್ರಂಥವ್ರನ್ನ ಎಷ್ಟ್ ಜನ ನೋಡಿದೀವಿ. ಇವ್ರಿಗೆಲ್ಲ ನೈಟಲ್ ಮಾತ್ರ ಮನೇಲಿರ್ತಾರೆ. ನೀನ್ ಹೇಳೋದನ್ನೆಲ್ಲ ಕೇಳಿದ್ರೆ ಇವ್ರೂ ಅದೇ ಥರ ಮನುಷ್ಯ ಅನ್ಸತ್ತೆ.
ನೀನೇನೋ ಸುಮ್ನೆ ನನ್ನ ಭಯ ಪಡಿಸ್ತಿದ್ಯಾ ಈಗ. ನೀನು ತಿಳ್ಕೊಂಡಿರೋ ಹಾಗೇನಿಲ್ಲ. ನನ್ ಗಂಡ ತುಂಬಾನೇ ಒಳ್ಳೆಯವ್ರು.
ಹ್ಮ್.
ನಾನು ಹೇಳ್ಬೇಕಾಗಿರೋದನ್ನ ಹೇಳ್ಬಿಟ್ಟೆಮ್ಮ, ಆಮೇಲೆ ನಿನ್ನಿಷ್ಟ. ಏನೋ ಫ್ರೆಂಡ್ ಅಂತ ಇದೆಲ್ಲ ಹೇಳ್ದೆ. ಓಕೆನಾ? ಸರಿ ಕಣೆ. ಸರಿ, ನನ್ಗೆ ಟೀ ಕಾಫಿ ಕೊಡೋ ಪ್ಲಾನ್ ಏನೂ ಇಲ್ವಾ? ಅಯ್ಯೋ, ಮರ್ತೇ ಹೋಯ್ತು. ಸ್ವಲ್ಪ ತಿರು, ತರ್ತೀನಿ.
ಓಕೆ.